ಕಾರೇಶು ದಾಸಿ ಕರಣೇಶು ಮಂತ್ರಿ, ರೂಪೇ ಚ ಲಕ್ಷ್ಮಿ ಕ್ಷಮಯಾ ಧರಿತ್ರಿ, ಭೋಜೇಶು ಮಾತಾ ಶಯನೇಶು ರಂಭ.
ಬಾ ತರುಣಿ ಬಾ, ಸ್ವಾಭಿಮಾನಿ ಬಾ, ಬಾ ಗೃಹಿಣಿ ಬಾ, ಸ್ವಾವಲಂಬಿ ಬಾ.
ಹೆತ್ತು ಹೊತ್ತು ಸಾಕಿ ಸಲಹಿ ಕ್ಷಮಿಸಿ ಮಾರ್ಗದರ್ಶನ ನೀಡುವ ಮಾತೃ ಹೃದಯಿ ಹಾಗೂ ಎಲ್ಲ ಕ್ಷೇತ್ರಗಳಲ್ಲೂ ತನ್ನದೇ ಆದ ಸಾಧನೆಗಳ ಮೂಲಕ ಛಾಪು ಮೂಡಿಸುತ್ತಾ ಅಭ್ಯುದಯದ ಮೆಟ್ಟಿಲೇರುತ್ತಿರುವ ಮಹಿಳೆಯರ ಪರಿಚಯಿಸುವ ಸ್ಫೂರ್ತಿದಾಯಕ ಕಾರ್ಯಕ್ರಮವೇ ಮಹಿಳೆ ಕಾರ್ಯಕ್ರಮ.
ಯಾರಿಗಿಲ್ಲಿ ಅಲ್ಲ ನೀನು ಅಡಿಯಾಳು, ಬೇಕು ತಾನೆ ನಿನಗೂ ಒಂದು ಸಮಬಾಳು.
ತಪ್ಪದೇ ಕೇಳಿ ಪ್ರತಿ ಶನಿವಾರ ಬೆಳಿಗ್ಗೆ ಎಂಟು ಗಂಟೆ ನಲವತ್ತೈದು ನಿಮಿಷಕ್ಕೆ ಹಾಗೂ ಮರುಪ್ರಸಾರ ಭಾನುವಾರ ಮಧ್ಯಾಹ್ನ ಒಂದು ಗಂಟೆ ಮೂವತ್ತು ನಿಮಿಷಕ್ಕೆ.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ಬಾನುಲಿ ಕೇಂದ್ರ Janadhwani ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಾನು ನಿಮ್ಮ ಬಾನುಲಿ ಗೆಳತಿ ಅನಿತಾ Saragur. ಎಂದಿನಂತೆ ತಮಗೆಲ್ಲರಿಗೂ ಮಹಿಳೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಕೇಳುಗರೆ, ಪ್ರಸ್ತುತ ದಿನಗಳಲ್ಲಿ ಮಹಿಳೆಯರು ಹಲವಾರು ಕ್ಷೇತ್ರಗಳಲ್ಲಿ ಪುರುಷರಷ್ಟೇ ಸಮಾನವಾದ ಕೆಲಸಗಳನ್ನು ಮಾಡುತ್ತಿದ್ದಾರೆ. ಮಹಿಳೆಯರು ಅಬಲೆಯರಲ್ಲ, ಸಬಲೆಯರು ಎನ್ನುವುದು ಪದೇ ಪದೇ ಮನದಟ್ಟಾಗುತ್ತಿದೆ. ಮಹಿಳೆಯರು ಸಹ ಸ್ವ ಉದ್ಯೋಗ ಮಾಡುತ್ತಾ ಸ್ವಾವಲಂಬನೆ ಜೀವನ ನಡೆಸುತ್ತಿರುವುದನ್ನು ನಾವು ಕಾಣಬಹುದು. ಅಂತೆಯೇ ಹ್ಯಾಂಡ್ಪೋಸ್ಟ್ನಲ್ಲಿ ಗಿರಿಜನ ಮಹಿಳೆಯರು siridanya canteen ನಡೆಸುತ್ತಾ ಮಹಿಳಾ ಸಬಲೀಕರಣವಾಗುತ್ತಿರುವುದರ ಅನುಭವವನ್ನು ಕೇಳಬಹುದು ಅಥವಾ ತಿಳಿಬಹುದು. ಬನ್ನಿ ಕೇಳಿದ್ರೆ ಅವರ ಈ ಒಂದು ಸಾಧನೆಯ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಅವರಿಂದಲೇ ತಿಳಿಯೋಣ.
ಬಾ ತರುಣಿ ಬಾ, ಸ್ವಾಭಿಮಾನಿ ಬಾ, ಬಾ ಗೃಹಿಣಿ ಬಾ, ಸ್ವಾವಲಂಬಿ ಬಾ. ಯಾರಿಗಿಲ್ಲಿ ಅಲ್ಲ ನೀನು ಅಡಿಯಾಳು, ಬೇಕು ತಾನೆ ನಿನಗೂ ಒಂದು ಸಮಬಾಳು. ತಾಯಿ ನೀನು, ತಂಗಿ ನೀನು, ಅಕ್ಕ ನೀನು, ಪತ್ನಿ ಪುತ್ರಿ ಎಲ್ಲ ನೀನು, ಸೃಷ್ಟಿ ವೃಷ್ಟಿ ಸಮಷ್ಟಿಯು ನೀನು.
ಮೇಡಮ್, ಮೊದಲನೇದಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ.
Thank you madam.
ಮೊದಲಿಗೆ ನೀವೆಲ್ಲ ಒಂದಷ್ಟು ಜನ ಗಿರಿಜನ ಮಹಿಳೆಯರು ಸೇರಿಕೊಂಡು ಹ್ಯಾಂಡ್ ಪೋಸ್ಟ್ನಲ್ಲಿ ಸಿರಿಧಾನ್ಯ ಕ್ಯಾಂಟೀನನ್ನು ಸ್ಥಾಪನೆ ಮಾಡಿ ಇವಾಗ ಪ್ರಸ್ತುತ ನಡೆಸ್ಕೊಂಡು ಉತ್ತಮವಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದೀರಿ. ಅದಕ್ಕಾಗಿ ಅಭಿನಂದನೆಗಳು.
ನಿಮಗೂ ಧನ್ಯವಾದಗಳು ಮೇಡಮ್.
ಸೊ ಮೊದಲನೇದಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
ಸ್ವಾಗತ ಹೇಳ್ತಾ ಇದ್ದೀನಿ ಮೇಡಮ್.
ನಿಮ್ಮ ಹೆಸರೇನು ಮೇಡಮ್?
ಮೇಡಮ್, ನನ್ನ ಹೆಸರು ಶಿವಮ್ಮ ಅಂತ ಹೇಳಿ.
ಹಾಂ,
ನಾವು ಮಂಚಗೂಡಿನಲ್ಲಿ ಆಡಿ ಹುಟ್ಟಿ ಬೆಳೆದಿದ್ದೆಲ್ಲ ಮಂಚಗೂಡಿನಲ್ಲಿ ಆಡಿದೆ. ಇವಾಗ ನಾವು ಇಲ್ಲಿ ಆದರೆ ಮೊದಲು ನಾವು ಬೇರೆ ಬೇರೆ ಕಡೆ ಕೂಲಿಗೆ ಹೋಗ್ತಾ ಇದ್ವಿ. ಕೂಲಿಂದ ಏನೋ ನಮಗೆ ಆದಾಯ ಸಿಗ್ತಿತ್ತು, ಆದರೆ ನಮಗೆ ದಿನ ಅದು ತಗೊಬರೋದು ಮನೆ ಖರ್ಚು ಮಾಡ್ಕೊಳ್ತಾ ಇದ್ವಿ. ಆದರೆ ಈಗ ಅದೊಂದು ಕ್ಯಾಂಟೀನ್ ಅಂತ ಹೊಸದಾಗಿ ಕ್ಯಾಂಟೀನ್ ಮಾಡಿದ್ದಾರೆ ವಿವೇಕಾನಂದ ಯೂತ್ ಮೂವ್ಮೆಂಟಿಂದ. ಅದರಿಂದ ನಮಗೆ ಒಂದು ಮಹಿಳೆಯರಿಗೆ ಒಂದು ಉದ್ಯೋಗ ಅಂತ ಸಿಕ್ತು. ಒಂದು ಯಾಕಂದರೆ ಅವ್ರವ್ರ ಕುಟುಂಬದಲ್ಲಿ ಅವರು ಬೆಳೆಯಲಿಕ್ಕೆ ಒಂದು ಅವಕಾಶ ಆಯಿತು. ಇದುವರೆಗೆ ನಮಗೆ ಸಿರಿಧಾನ್ಯದ ಬಗ್ಗೆ ಏನು ಮಾತಾಡಬೇಕು, ಮಾಡಬೇಕು, ಹೇಗೆ ಅದನ್ನು ಬಳಸ್ಕೋಬೇಕು ಅಂತಲೂ ಗೊತ್ತಿರಲಿಲ್ಲ. ಅಲ್ಲೇ ಮೊದಲೆಲ್ಲ ಬೆಳೀತಾ ಇದ್ರು ಅಂತ ನಮಗೆ ಗೊತ್ತಿರಲಿಲ್ಲ. ನಮ್ಮ ಅಜ್ಜ ಅಮ್ಮ ಅವರೆಲ್ಲ ಬೆಳೀತಾಯಿದ್ರು, ಆದರೆ ನಮಗೆ ಅದು ಗೊತ್ತಿರಲಿಲ್ಲ. ಇತ್ತೀಚೆಗೆ ಅದನ್ನು ನಮಗೆ ಒಂದು ಟ್ರೈನಿಂಗ್ ಕೊಟ್ಟರು. ಪೊನ್ನಂಪೇಟೆಯಲ್ಲಿ ಒಂದು ಟ್ರೈನಿಂಗ್ ಪಡ್ಕೊಬಂದು ಸಿರಿಧಾನ್ಯ ಬಗ್ಗೆ ಏನೆಲ್ಲ ತಿಂಡಿ ಮಾಡ್ಬೋದು, ಅದು ಎಷ್ಟೆಲ್ಲ ಉಪಯೋಗ ಆಗುತ್ತೆ ನಮ್ಮ ಆರೋಗ್ಯಕ್ಕೆ ಅಂತೆಲ್ಲ ಗೊತ್ತಾದಮೇಲೆ ನಮಗೆ ಒಂದು ಕ್ಯಾಂಟೀನ್ ಅಂತೇಳಿ ಮಾಡಿದ್ರು. ಅದರಲ್ಲಿ ನಾವು ಕೆಲಸ ನಿರ್ವಹಿಸ್ತಾ ಇದ್ದೀವಿ.
ಕ್ಯಾಂಟೀನ್ ಬಂದು ಹ್ಯಾಂಡ್ ಪೋಸ್ಟ್ನಲ್ಲಿ ಈ ಮೈಸೂರು ರೋಡ್ನಲ್ಲಿ ಈ ಒಂದು ಕ್ಯಾಂಟೀನ್ ಆರಂಭ ಆಗಿದೆ. ಒಟ್ಟು ನೀವು ಎಷ್ಟು ಜನ ಗಿರಿಜನ ಮಹಿಳೆಯರು ಇಲ್ಲಿ ಒಂದು ಕೆಲಸವನ್ನು ನಿರ್ವಹಿಸ್ತಾ ಇದ್ದೀರಿ ಮೇಡಮ್?
ಮೇಡಮ್, ನಾವು ಅದರಲ್ಲಿ ಹತ್ತು ಜನ ಇದ್ವಿ. ಹತ್ತು ಜನರಲ್ಲಿ ಒಬ್ಬರು ಬಿಟ್ಟರು, ಇನ್ನು ಒಂಬತ್ತು ಜನ ಇದ್ದೀವಿ, ಕೆಲಸ ಮಾಡ್ತಾಯಿದ್ದೀವಿ ಒಂಬತ್ತು ಜನ.
ಏನೇನೆಲ್ಲ ಕೆಲಸ ಕಾರ್ಯಗಳಿರುತ್ತೆ ಈ ಒಂದು ಕ್ಯಾಂಟೀನಲ್ಲಿ, ನಿಮ್ಮ ಜವಾಬ್ದಾರಿಗಳನ್ನ ಹೇಳೋದಾದರೆ ಮೇಡಮ್?
ನಮ್ಮ ಜವಾಬ್ದಾರಿಗಳಂದರೆ ಈಗ ನಮ್ಮ ಎರಡು ಬ್ಯಾಚ್ ಅಂತ ಮಾಡ್ಕೊಂಡಿದ್ವಿ. ಎರಡು ಬ್ಯಾಚಲ್ಲಿ ಈಗ ಒಂದು ಬ್ಯಾಚ್ ಒಂದು ನೈಟು ಆಲ್ಟ್ ಆಗ್ತಾರೆ ಇಲ್ಲೇ. ಅವರು ಬೆಳಗ್ಗೆ ತಿಂಡಿ ಮಧ್ಯಾಹ್ನದ ಅಡುಗೆ ರೆಡಿ ಮಾಡಿರ್ತಾರೆ. ನಾವು ಅವಾಗ ಎರಡು ಗಂಟೆ ಅಷ್ಟೊತ್ತಿಗೆ, ಎರಡು ಗಂಟೆ ಈಗ ಕಸ್ಟಮರ್ ಇದ್ದರೆ ಒಂದು ಮೂರು ಗಂಟೆ ಮೂರು ಮೂರುವರೆ ಆಗುತ್ತೆ, ನಾವು ಮನೆಗೆ ಹೋಗಿ ಹೊರಡ್ತೀವಿ. ಆಮೇಲೆ ನಾವು ಹಿಂದೆ ಮಧ್ಯಾಹ್ನ ಬಂದವರು ಅವರು ಅದನ್ನು ಬಡಿಸೋಕ್ಕೆ ಇದು ಮಾಡ್ತಾರೆ. ಆ ರೀತಿ ಆಯಾ ಗುಂಪಲ್ಲಿ ನಮ್ಮದು ಈಗ ಬೆಳಗ್ಗೆ ತಿಂಡಿ ದೋಸೆ ಇರುತ್ತೆ, ರಾಗಿ ದೋಸೆ ಇರುತ್ತೆ, ಮಿಲೆಟ್ ದೋಸೆ ಇರುತ್ತೆ, ಪುಳಿಯೋಗರೆ ಇರುತ್ತೆ, ಚಿತ್ರಾನ್ನ, ಈ ರೀತಿಲಿ ಒಬ್ಬೊಬ್ಬರು ಮಿಲೆಟಲ್ಲಿ ಏನಾದರೂ ಬಾತುಗಳು, ಖಾರ ಪೊಂಗಲಾಗಲಿ, ಬಿಸಿಬೇಳೆ ಭಾತ್ ಆಗಲಿ, ಅದು ಪಲಾವ್ ಆಗಲಿ, ಆ ರೀತಿ ನಾವು ಒಬ್ಬೊಬ್ಬರು ತಿಂಡಿಗಳನ್ನ ವಹಿಸ್ಕೊ ವಹಿಸ್ಕೊಂಡು ಒಬ್ಬೊಬ್ಬರು ಎರಡು ಗ್ರೂಪಲ್ಲಿ ಆ ರೀತಿ ಮಾಡ್ತಾ ಹೋಗ್ತಾ ಇದ್ದೀವಿ.
ಹ್ಞೂ, ಯಾವಾಗ ಆರಂಭ ಆಯಿತು ಈ ಒಂದು ಮಿಲೆಟ್ ಕ್ಯಾಂಟೀನ್?
ಏಪ್ರಿಲ್ ಆರರಲ್ಲಿ ಸ್ಟಾರ್ಟ್ ಆಗ್ತೀನಿ.
ಈ ಕ್ಯಾಂಟೀನ್ ಬರೋದಕ್ಕೂ ಮುಂಚೆ ಏನು ಮಾಡ್ತಾಯಿದ್ರಿ?
ಮೊದಲು ನಾನು ಪೀಪಲ್ ಟ್ರೀ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾಯಿದ್ದೆ.
ಹ್ಞೂ
ಅಲ್ಲಿ ನಾನು ಮೊದಲಾಗಿ ನಾನು ಹದಿನೈದು ವರ್ಷ ಕೆಲಸ ಮಾಡಿದೆ ಪೀಪಲ್ ಟ್ರೀ ಸಂಸ್ಥೆಯಲ್ಲಿ. ಅಂದರೆ ಟ್ರೈಬಲ್ಸ್ ಹಾಸ್ಟೆಲ್ ಇತ್ತಲ್ಲಿ, ವಾರ್ಡನ್ನಾಗಿ ಕೆಲಸ ಮಾಡಿದೆ ಹದಿನೈದು ವರ್ಷ. ಅಲ್ಲಿ ಏನೋ ಒಂದು ಬಡ್ಜೆಟ್ ಇಲ್ಲ ಅಂತೇಳಿದ್ದಕ್ಕೆ ನನಗೆ ಮನೇಲಿದ್ದೆ. ಆಮೇಲೆ ನಾನು ಹೀಗೆ ಒಬ್ಬರು ನಮ್ಮ ಸರ್ಗಳನ್ನ ಭೇಟಿ ಮಾಡಿದೆ, ಈ ಫೀಲ್ಡ್ ವರ್ಕ್ ಬರ್ತಿದ್ದ ಸರ್ಗಳನ್ನ ಭೇಟಿ ಮಾಡಿದ್ಮೇಲೆ ಅಲ್ಲಿಗೆ ನಾನು ಇಂಟ್ರ್ಯೂಗೆಲ್ಲ ಹೋಗಿ ಆಮೇಲೆ ನಾನು ಫೀಲ್ಡ್ ವರ್ಕು ಮೂರು ತಿಂಗಳು ಇಲ್ಲೂ ಮಾಡಿದೆ. ಆಮೇಲೆ ನನಗೆ ಗಾಡಿ ಅಭ್ಯಾಸ ಇರಲಿಲ್ಲ, ಇದರಿಂದ ನಾನು ಕ್ಯಾಂಟೀನಿಗೆ ಜಾಯಿನ್ ಆದೆ.
ಹ್ಞೂ.
ಕ್ಯಾಂಟೀನ್ ಅಡುಗೆ ಮಾಡೋಕ್ಕೆ ನಾನೇ ಒಪ್ಕೊಂಡು ನಾನೇ ಬಂದೆ.
ಏನೆಲ್ಲ ತಯಾರಿಕೆಯನ್ನು ಮಾಡ್ತಾ ಇದ್ದೀರಿ ನೀವು ಸಿರಿಧಾನ್ಯದಿಂದ ಈ ಒಂದು ಕ್ಯಾಂಟೀನಲ್ಲಿ?
ಸಿರಿಧಾನ್ಯದಲ್ಲಿ ಮಾಡಬೇಕಾದ್ರೆ ನಾವು ಸಾಮೆಯಲ್ಲಿ ಬಿಸಿಬೇಳೆಭಾತು ಮಾಡ್ತೀವಿ, ಪಾಯಸ ಮಾಡ್ತೀವಿ, ಖಾರ ಪೊಂಗಲ್ ಮಾಡ್ತೀವಿ, ಊದ್ಲಲ್ಲಿ ದೋಸೆ ಮಾಡ್ತೀವಿ, ನವಣೆಲ್ಲೂ ಖಾರ ಪೊಂಗಲ್ಲು ಮಾಡ್ತೀವಿ, ದೋಸೆ ಮಾಡ್ತೀವಿ, ಪಾಯಸನೂ ಮಾಡ್ತೀವಿ. ಅದರಲ್ಲಿ
ಹ್ಞೂ. ಮಧ್ಯಾಹ್ನದ ಅಡಿಗೆಗಳು?
ಮಧ್ಯಾಹ್ನದ ಅಡುಗೆ ಮುದ್ದೆ ಇರುತ್ತೆ, ಚಪಾತಿ ಇರುತ್ತೆ. ಚಪಾತಿ ಜೊತೆಗೆ ಅಂದರೆ ನಾವು ಸಜ್ಜೆ ಹಿಟ್ಟನ್ನು ಮಿಕ್ಸ್ ಮಾಡಿ ಮಾಡ್ತೀವಿ.
ಹ್ಞೂ.
ಚಪಾತಿ ಊಟ, ಮುದ್ದೆ ಊಟ ಇರುತ್ತೆ, ಅನ್ನ ಸಾಂಬಾರು, ಪಲ್ಯ, ಮಾಮೂಲಿ ಮಧ್ಯಾಹ್ನದ ಊಟಕ್ಕೆ ಏನಿರುತ್ತೆ ಅದು ಕಂಟಿನ್ಯೂ ಇರುತ್ತೆ. ರಾತ್ರಿ ಅಡುಗೆ ನಮ್ಮಲ್ಲಿ ಇನ್ನೂ ಸ್ಟಾರ್ಟ್ ಮಾಡಿಲ್ಲ, ಇತ್ತೀಚೆಗೆ ಮಾಡಬೇಕು ಅಂತ ಹೇಳ್ತಿದ್ದಾರೆ, ಅದು ಇನ್ನೂ ಸ್ಟಾರ್ಟ್ ಆಗಿಲ್ಲ.
ಅಂದರೆ ಬೆಳಗ್ಗೆ ಒಂದು ಕ ಉಪಹಾರ ಮತ್ತು ಮಧ್ಯಾಹ್ನದ ಒಂದು ಊಟ ಒಂದು ಇವಾಗ ಸದ್ಯಕ್ಕೆ ಲಭ್ಯದಲ್ಲಿರುವಂಥದ್ದು.
ಮಧ್ಯಾಹ್ನದ ಊಟ ಸ್ಟಾರ್ಟಾಗಿ ನಡೀತಾ ಇದೆ.
ಓಕೆ. ಇದಕ್ಕೆಲ್ಲ ಈಗ ನೀವೇ ಹೇಳಿದ್ರಿ ಸಿರಿಧಾನ್ಯಗಳ ಲಭ್ಯತೆ ಬೇಕು, ಅಥವಾ ನವಣೆ, ಊದ್ಲು ಇದೆಲ್ಲ ಹೇಳಿದ್ರಿ, ರಾಗಿ ಇದೆಲ್ಲ ಇದೆಲ್ಲ ಹೇಗೆ ತರಿಸ್ಕೋತೀರಿ ನೀವು?
ಹ್ಞೂ ಇದನ್ನು ನಮ್ಮ ರೈತರಿಂದ ತರಿಸ್ಕೊಳ್ತೀವಿ. ರೈತರು ಅಂದರೆ ನಮ್ಮ ಸಿರಿಧಾನ್ಯಗಳು ಬೆಳೆಯೋಕ್ಕೆ ಕೊಟ್ಟಿದ್ದಾರೆ ಸಂಸ್ಥೆಯಿಂದನೇ, ಅವರಿಂದ ನಾವು ಸ್ವಲ್ಪ ಅಲ್ಪ ತರಿಸಿ ಇಲ್ಲಿ ಪೆಂಜಳ್ಳಿ ಅಲ್ಲಿಂದ ನಾವು ತರಿಸ್ಕೊಳ್ತಾ ಇದ್ದೀವಿ.
ಅಂದರೆ ಈ ಒಂದು ವಿವೇಕಾನಂದ ಯೂತ್ ಮೂಮೆಂಟ್ನಲ್ಲೇ ಒಂದು ಅಂದರೆ ಕೃಷಿ ತರಬೇತಿಯನ್ನು ಪಡೆದು ಒಂದು ಸಿರಿಧಾನ್ಯ ಬೆಳೀತಾ ಇರುವಂಥ ರೈತರಿಂದನೇ ನೀವು ಒಂದು ರಾ ಮೆಟೀರಿಯಲ್ಗಳನ್ನ ಪರ್ಚೇಸ್ ಮಾಡ್ತಾ ಇದ್ದೀರಿ. ಸೊ ಅದರಿಂದನೇ ಇದೆಲ್ಲ ರೆಡಿ ಎಲ್ಲ ಹೇಗೆ ಮಾಡ್ಕೋತೀರಿ ಮೇಡಮ್?
ಮಿಲ್ಲು ಅವರೇ ಇರುತ್ತೆ, ಮಿಲ್ಲು ಸ್ಟಾರ್ಟ್ ಅವರೇ ತಂದು ಕೊಟ್ಟಿರ್ತಾರೆ, ಎಲ್ಲ ರೆಡಿ ಮಾಡಿ ತಂದಿರ್ತಾರೆ. ನಾವು ನೈಟು ಮಾತ್ರ ಅದನ್ನು ನೆನೆ ಹಾಕಿ, ಆದರೆ ಅದನ್ನು ಸಡನ್ನಾಗಿ ಮಾಡೋಕ್ಕಾಗಲ್ಲ. ಒಂದು ನೈಟ್ ನೆನೆ ಹಾಕಿ, ಈಗ ನಾಳೆ ನಾವು ಮಾಡಬೇಕಾದ್ರೆ ಇವತ್ತು ನೈಟು ನೆನೆ ಹಾಕ್ಕೊಳ್ತೀವಿ. ಬೆಳಗ್ಗೆ ಎದ್ದನ್ನ ದಿನಕ್ಕೆ ಏನೆಲ್ಲ ಬೇಕು, ಅದಕ್ಕೆ ತಯಾರಿ ಏನೆಲ್ಲ ಮಾಡ್ಕೋಬೇಕು ಅನ್ನೋದನ್ನು ನಾವು ಮಾಡಿಕೊಂಡು ತಿಂಡಿ ಮಾಡ್ತೀವಿ.
ಇವಾಗ ಮಾತಾಡ್ತಾ ಹೇಳಿದ್ರಿ ಪೊನ್ನಂಪೇಟೆಯಲ್ಲಿ ನಾವು ಒಂದು ತರಬೇತಿಯನ್ನು ಪಡ್ಕೊಂಡ್ವಿ ಅಂತ. ಸೊ ಏನಿತ್ತು ಆ ತರಬೇತಿಯಲ್ಲಿ, ಏನೇನೆಲ್ಲ ಕಲ್ತ್ಕೊಂಡ್ರಿ ನೀವು?
ಆ ತರಬೇತಿಲಿ ಅಂದರೆ ಮೇಡಮ್, ಸಿರಿಧಾನ್ಯ ಹೇಗೆ ಅದನ್ನು ಬಳಸ್ಕೋಬೇಕು, ಆ ಸಿರಿಧಾನ್ಯದಿಂದ ನಮಗೆ ಆರೋಗ್ಯ ಯಾವ ರೀತಿ ಕಾಪಾಡ್ಕೋಬೇಕು, ಅದರಲ್ಲಿ ಯಾವ್ಯಾವ ಸಿರಿಧಾನ್ಯಕ್ಕೆ ಏನೆಲ್ಲ ತರಕಾರಿ ಹಾಕಬೇಕು, ಅದರಲ್ಲಿ ಆ ರೀತಿ ಬಗ್ಗೆಯಲ್ಲಿ ನಮಗೆ ಟ್ರೈನಿಂಗ್ ಕೊಟ್ಟರು.
ಹೇಗಿತ್ತು ತರಬೇತಿಯಲ್ಲಿ? ಎಷ್ಟು ದಿನಗಳ ತರಬೇತಿ ಆಗಿತ್ತು ನಿಮಗೆ?
ಅದು ಎಂಟೇ ದಿನ ಆಗಿತ್ತು, ಇನ್ನೊಂದು ಎಂಟು ದಿನ ಇದ್ದರೆ ಚೆನ್ನಾಗಿರ್ತಿತ್ತು. ಯಾಕಂದರೆ ನಮ್ಗೆ ಎಂಟೇ ದಿನದಲ್ಲಿ ಕಸ ಇತ್ತು ಅಲ್ಲಿ. ಎಂಟು ದಿನ ಒಂಬತ್ತು ದಿನ ಆಗಿತ್ತು ನಾವು ಹೋಗಿದ್ದು ಸೇರಿಕೊಂಡ್ರೆ ಒಂಬತ್ತು ದಿನ ಆಗುತ್ತೆ. ಅದರಲ್ಲಿ ಇಷ್ಟು ನಮಗೆ ಬಿಸಿಬೇಳೆಭಾತು ಯಾವ ರೀತಿ ಮಾಡಬೇಕು, ಅದನ್ನು ಯಾವ ರೀತಿ ನೀವು ತಯಾರಿಸ್ಕೋಬೇಕು, ಹೇಗೆಲ್ಲ ಇದನ್ನು ಮಾಡಬೇಕಾದ್ರೆ ಒಂದಿನ ಮುಂಚೆನೇ ಹೇಗೆ ನೀವು ರೆಡಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಅಲ್ಲಿ ತಿಳಿಸ್ಕೊಟ್ರು.
ಓಕೆ. ಈಗ ಮಾತಾಡ್ತಾ ಹೇಳಿದ್ರಿ ಈ ಸಿರಿಧಾನ್ಯದಿಂದ ಏನೆಲ್ಲ ಉಪಯೋಗಗಳಾಗತ್ತೆ ಅನ್ನೋದ್ರ ಬಗ್ಗೆ ನಮಗೆ ಒಂದು ತರಬೇತಿಯಲ್ಲಿ ತಿಳಿಸಿದ್ರು ಅಂತ. ಹಾಗಿದ್ರೆ ಈ ಸಿರಿಧಾನ್ಯ ಆಹಾರನ ಸೇವನೆ ಮಾಡೋದ್ರಿಂದ ಜನಗಳಿಗೆ ಹೇಗೆಲ್ಲ ಆರೋಗ್ಯ ವೃದ್ಧಿ ಆಗುತ್ತೆ ಅಥವಾ ಅದರಿಂದ ಏನೇನೆಲ್ಲ ಉಪಯೋಗಗಳಾಗುತ್ತೆ ಮೇಡಮ್?
ಅದಕ್ಕೆ ಅಂದ್ರೆ ನಮಗೆ ನವಣೆ, ಈಗ ನವಣೆ ಬಳಸ್ತೀವಿ, ಅದರಲ್ಲಿ ನಮ್ಮ ಆಹಾರ ಅಂದರೆ ಮೊದಲು ಅದನ್ನು ಬಳಸ್ತಾ ಇದ್ದಾಗ ಹೇಗೆ ನಮ್ಮವ್ರು ಬಿಟ್ಬಿಟ್ಟಿದ್ರು ಅದನ್ನು. ಈಗ ಅದನ್ನೇನೋ ಒಂದು ರೀತೀಲಿ ಅದನ್ನು ಒಂದು ಸೈಡ್ಗೆ ಹಾಕಿದ್ರು, ಯಾಕೆ ಇದು ಬ್ಯಾ ಸಿರಿಧಾನ್ಯ ತಿನ್ನಬಾರ್ದು, ತುಂಬ ಹೀಟು ಅದೇ ಅಂತೆಲ್ಲ ಹೇಳಿ. ಆದರೆ ಅಲ್ಲಿ ನಾವು ಈಗ ಟ್ರೈನಿಂಗ್ ಪಡೆದಾಗ ಇದನ್ನೇ ಒಳ್ಳೆಯ ಆಹಾರ ಆಯಿತು ನಮಗೆ, ಒಳ್ಳೆ ನಮ್ಮ ಆರೋಗ್ಯಕ್ಕೆ ಒಳ್ಳೆ ಫುಡ್ಡು, ಆಹಾರ ಒಳ್ಳೆ ಚೆನ್ನಾಗಿರುತ್ತೆ. ಯಾಕಂದರೆ ಮುಂದೆ ಮುಂದೆ ಬೆಳೆಯೋ ಮಕ್ಕಳಿಗೆಲ್ಲ ಅನುಕೂಲ ಆಗಲಿ ಅಂತ ಹೇಳಿ ಅಲ್ಲಿ ನಾವು ಸಿರಿಧಾನ್ಯ ಟ್ರೈನಿಂಗ್ ಹೋದಾಗ ನಮಗಿದು ಅರ್ಥ ಆಯಿತು ಮೇಡಮ್. ನಾವು ಇದನ್ನು ಇನ್ನೂ ಬಿಡಬಾರ್ದು, ಮುಂದೆ ನಾವು ಬೆಳೆಯೋ ಮಕ್ಕಳಿಗೆ ಇದನ್ನು ತಿಳಿಸ್ಕೊಡ್ಬೇಕು, ಇದನ್ನು ಅವ್ರಿಗೆ ಬಳಸಬೇಕು, ಬಳಸೋದು ಯಾವ ರೀತಿ ಅಂತಲೂ ಹೇಳ್ಕೊಡ್ಬೇಕು ಅಂತೇಳಿ ನಮಗೆ ಒಂದು ಅನಿಸಿಕೆ ಬಂತು. ಆದರೆ ನಾವು ಮಾಡಬೇಕು ಇದನ್ನು ಅನ್ನೋದು ಒಂದು ಹಠ ತೊಟ್ಟು ನಾವು ಅದನ್ನು ಕ್ಯಾಂಟೀನು ಇದು ಮಾಡಿದಾಗ ನಾವು ಅದನ್ನು ಮಾಡೋಕ್ಕೆ ರೆಡಿಯಾಗಿ ಒಪ್ಕೊಂಡ್ವಿ.
ಅಂದರೆ ಹೊಸದಾಗೇನು ನಾವು ಸಿರಿಧಾನ್ಯ ಬಳಸ್ತಾ ಇಲ್ಲ, ನಾವು ಹಿಂದಿನ ತಲೆಮಾರುಗಳೆಲ್ಲ ಬಳಸ್ತಾ ಇದ್ರು.
ಹೌದು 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 ಹೌದು
ಸೊ ಅದು ಇತ್ತೀಚೆಗೆ ನಶಿಸ್ತಾ ಹೋಗ್ತಿತ್ತು. ಅದನ್ನು ಮತ್ತೆ ನಾವು ಮುಂದಿನ ಪೀಳಿಗೆಗೆ ನೀವು ರವಾನೆ ಮಾಡಬೇಕು ಅನ್ನೋ.
ಹೋಗ್ತಾಯಿತ್ತು. ಅದನ್ನು ಪುನಃ ಅದನ್ನು ಅದನ್ನು ತರಬೇಕು ಅಂತೇಳಿ ಅದನ್ನು ಶ್ರಮ ಹಾಕಿ ತಂದಿದ್ದಾರೆ.
ಓಕೆ.
ಯಾಕಂದರೆ ಒಂದು ಕ್ಯಾಂಟೀನ್ ಮಾಡಿದ್ವಲ್ಲ, ಅದರಲ್ಲಿ ಕ್ಯಾಂಟೀನಲ್ಲಿ ಬಂದಾಗ ಒಂದು ಸ್ವಲ್ಪ ಜನರಿಗೂ ಒಂದು ತಿಳುವಳಿಕೆ ಆಗುತ್ತೆ, ಒಂದು ಆರೋಗ್ಯನ ಕಾಪಾಡ್ಕೋಬೋದು ಅಂತೇಳಿ ಅದನ್ನು ಮುಂದುವರಿಸ್ತೀವಿ.
ಹೆಣ್ಣು ಕಲಿತರೆ ಶಾಲೆ ತೆರೆಯಿತು, ಹೆಣ್ಣು ಬೆಳೆದರೆ ಮನೆಯೇ ಬೆಳಗಿತು, ಹೆಣ್ಣು ದುಡಿದರೆ ಕಷ್ಟ ಕಳೆಯಿತು, ಹೆಣ್ಣು ಬರೆದರೆ ಇತಿಹಾಸವಾಯಿತು. ಅಸಹಾಯಕಳಲ್ಲ ನೀನು, ಅಸಾಮಾನ್ಯಳು ತಿಳಿದಿಲ್ಲವೇನು, ಅವಲಂಬಿತಳಲ್ಲ ನೀನು, ಅನುಮಾನವೇ ಬೇಡ ಇನ್ನು.
ಪ್ರಸ್ತುತ ಇವಾಗ ನೀವು ಇಷ್ಟೆಲ್ಲ ಆಹಾರ ತಯಾರಿಕೆಗಳನ್ನ ನೀವು ಸಿರಿಧಾನ್ಯದಿಂದ ಮಾಡ್ತಾ ಇದ್ದೀರಲ್ಲ, ಎಷ್ಟು ಬೇಡಿಕೆ ಇದೆ ಮ್ಯಾಮ್? ಜನಗಳು ಬರ್ತಾ ಇದ್ದಾರಾ? ಹೇಗಿದೆ ಅವ್ರ ರೆಸ್ಪಾನ್ಸ್ ಎಲ್ಲ?
ಆದರೆ ಜನರಿಗೆ ನಾವು ಇನ್ನೂ ಪಬ್ಲಿಸಿಟಿ ಮಾಡಿಲ್ಲ, ಸ್ವಲ್ಪ ಪಬ್ಲಿಸಿಟಿ ಮಾಡಬೇಕು, ಹೋಗಬೇಕು, ಜನರಿಗೆಲ್ಲ ಹೇಳ್ಕೋಬೇಕು, ಈ ರೀತಿ ನಮ್ಮಲ್ಲಿ ಮಿಲೆಟ್ ಕ್ಯಾಂಟೀನ್ ಇದೆ, ಆರೋಗ್ಯ ಒಳ್ಳೆಯ ಆರೋಗ್ಯ ಕಾಪಾಡ್ಕೋಬೋದು, ಸಿರಿಧಾನ್ಯದಲ್ಲಿ ಬಳಸ್ಕೋಬೋದು ಅಂತೇಳಿ ನಾವು ಜನರಿಗೆ ಪಬ್ಲಿಕ್ ಮಾಡಬೇಕು. ಇನ್ನೂ ಪಬ್ಲಿಸಿಟಿ ಆಗಿಲ್ಲ. ಆದರೆ ಜನರು ಬರ್ತಾರೆ, ಬಂದು ಏನು ತಿಂಡಿ ಮಾಡ್ತೀವಿ ಎಲ್ಲ ಇದು ಈಗ ಸಿರಿಧಾನ್ಯದನ್ನೇ ಕೇಳ್ತಾರೆ, ಕೇಳಿ ಊಟ ಮಾಡ್ತಾರೆ.
ಒಂದು ಕೈಗೆಟುಕೋ ದರದಲ್ಲಿ ಒಂದು ಉತ್ತಮ ಆಹಾರ ಸಿಗ್ತಾ ಇದೆಯಾ ಅವರಿಗೆ?
ಹೌದು ಮೇಡಮ್, ಸಿಗುತ್ತೆ ಖಂಡಿತ.
ಹ್ಞೂ. ಸ್ವಚ್ಛತೆ ಎಲ್ಲ ನಿರ್ವಹಣೆ ಹೇಗೆ ಮಾಡ್ತಾ ಇದ್ದೀರಿ?
ಆದರೆ ಈಗ ನಮ್ಮಲ್ಲಿ ಟೀಮ್ ಇರುತ್ತೆ, ಟೀಮಲ್ಲೇ ನಾವು ಹಂಗಂದ್ರೆ ಇಬ್ಬರು ಕ್ಲೀನಿಂಗ್ ಇರ್ತೀವಿ, ಇಬ್ಬರು ಅಡುಗೆಗೆ ಇರ್ತೀವಿ, ಇಬ್ಬರು ತರಕಾರಿ ಕಟ್ ಮಾಡೋಕ್ಕೆ, ಈ ರೀತಿ ನಮ್ಮ ನಮ್ಮಲ್ಲೇ ಹೊಂದಾಣಿಕೆ ಅಂತ ಮಾಡ್ಕೊಳ್ತಾ ಇದ್ದೀವಿ.
ಹ್ಞೂ. ಅಂದರೆ ಒಟ್ಟು ಈಗ ಆಹಾರ ತಯಾರಿಕೆ ಮಾಡಬೇಕು ಅಂದರೆ ಉತ್ತಮ ಸ್ವಚ್ಛತೆಯನ್ನು ಕಾಪಾಡ್ಕೊತಾ ಇದ್ದೀರಿ.
ಹೌದು ಹೌದು ಮೇಡಮ್.
ಯಾವ ವಾಡಿಯಿಂದ ಬರ್ತಾ ಇದ್ದೀರಿ ನೀವೆಲ್ಲ?
ನಾವು ಮಂಚಗುಡ್ನಳ್ಳಿ ಅಡಿಯಿಂದ ಬರ್ತಾಯಿದ್ವಿ.
ನೀವು ಮಂಚೇಗೌಡನಹಳ್ಳಿ ವಾಡಿಯಿಂದ. ನಿಮ್ಮ ಕುಟುಂಬದಲ್ಲಿ ಯಾರ್ಯಾರಿದ್ದಾರೆ?
ನನಗೆ ಇಬ್ಬರು ಮಕ್ಕಳು ಇದ್ದಾರೆ, ನಾನು ಒಬ್ಬರು, ನಮ್ಮ ಅಕ್ಕ ಎಲ್ಲ ಒಟ್ಟಿಗೆ ಇದ್ದೀವಿ, ನಾವೆಲ್ಲ ನಮ್ಮ ಮನೆಯವರೆಲ್ಲ ಒಟ್ಟಿಗೆ ಇದ್ದೀವಿ.
ಅಂದರೆ ಏನು ಶಿಕ್ಷಣ ಪಡ್ಕೊಂಡಿದ್ದೀರಿ ಮೇಡಮ್ ನೀವು?
ನಾನು ಎಸ್ ಎಸ್ ಎಲ್ ಸಿ ಮಾಡಿದ್ದೀನಿ.
ಎಸ್ ಎಸ್ ಎಲ್ ಸಿ ಮಾಡಿ ಹದಿನೈದು ವರ್ಷಗಳ ಕಾಲ ಎಲ್ಲೋ ವರ್ಕ್ ಮಾಡಿದ್ರಿ ಅಂತ.
ಹ್ಞೂ ನನ್ನ ಹಾಂ ಮಾಡಿದ್ವಿ, ಪೀಪಲ್ ಟ್ರೀಲಿ ವರ್ಕ್ ಮಾಡಿದೆ.
ಹ್ಞೂ.
ಅಲ್ಲಿಂದ ಈ ಕಡೆಗೆ ಬಂದು ಜಾಯ್ನ್ ಆಗಿದ್ದೀನಿ.
ಓಕೆ. ಈ ಹ್ಯಾಂಡ್ ಪೋಸ್ಟ್ನಲ್ಲಿ ಈ ಒಂದು siridanya canteen ಓಪನ್ ಆಗಿರೋದು ಯಾರ ಸಹಕಾರದೊಂದಿಗೆ ಈ ಒಂದು ಕ್ಯಾಂಟೀನ್ ನಡೆಸ್ತಾ ಇದ್ದೀರಿ?
ಟಾಟಾ ಕದ್ಮಾರಿಂದ ನಮಗೆ ತುಂಬ ಎಲ್ಪ್ ಮಾಡಿದ್ದಾರೆ ಅವರು.
ಅಂದರೆ ಟಾಟಾ ಕಂಪ್ನಿ ಸಹಯೋಗದಿಂದ ಈ ವಿವೇಕಾನಂದ,
ಈ ವಿವೇಕಾನಂದ ಯೂತ್ ಮೂವ್ಮೆಂಟು ಅಲ್ಲಿಗೆ ಅಟ್ಯಾಚ್ ಎರಡು ಇಂದ ಸಂಸ್ಥೆಯಿಂದ ನಮಗೆ ಸಹಕಾರ ಮಾಡ್ತಾಯಿದ್ದಾರೆ.
ಅಂದರೆ ಒಟ್ಟಾರೆ ಈ ಕ್ಯಾಂಟೀನ್ ಪೂರ್ತಿ ಗಿರಿಜನ ಮಹಿಳೆಯರೇ ನಡೆಸ್ತಾ ಇರುವಂಥದ್ದು.
ಹೌದು ಹೌದು ಮೇಡಮ್, ಹೌದು ಮೇಡಮ್, ಗಿರಿಜನ ಮಹಿಳೆಯರೇ. ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟಿಂದ ಒಂದು ನಮಗೆ ಒಂದು ಸಹಕಾರ ಮಾಡಿದ್ರು, ಯಾಕೆಂದರೆ ಮಹಿಳೆಯರು ಮುಂದೆ ಬರಲಿ ಅಂತ ಹೇಳಿ ನಮಗದು ಒಂದು ಒಳ್ಳೆಯ ಉಪಯೋಗ ಆಯಿತು. ಯಾಕಂದರೆ ನಾಲ್ಕು ಜನ ಅದನ್ನಲ್ಲಿ ನಾವು ನಾವು ಮಾಡೋ ಆಹಾರವನ್ನು ತಿಂದು ಅವ್ರಿಗೆ ನಾಲ್ಕು ಜನಕ್ಕೆ ಒಂದು ಇದು ಮಾಹಿತಿ ಕೊಡ್ತೀವಲ್ಲ, ಅದು ಒಂದು ಖುಷಿಯಾಗಿ ನಮ್ಮ ಸಂಸ್ಥೆಗೆ ನಾವು ಧನ್ಯವಾದಗಳನ್ನು ಹೇಳಬೇಕು.
ಇದುವರೆಗೂ ನೀವು ಒಂಬತ್ತು ಜನ ಗಿರಿಜನ ಮಹಿಳೆಯರು ಇದ್ರ ನಿರ್ವಹಣೆ ಮಾಡ್ತಾ ಇದ್ದೀರಿ.
ಇದ್ದೀವಿ, ಹೌದು.
ಈ ಒಂದು ಕ್ಯಾಂಟೀನ್ ಕೆಲಸಕ್ಕೆ ಅಥವಾ ಈ ಒಂದು ಕ್ಯಾಂಟೀನ್ ನಡೆಸೋದಕ್ಕೂ ಮುಂಚೆ ನೀವು ಆರ್ಥಿಕವಾಗಿ ಹೇಗಿದ್ರಿ, ಪ್ರಸ್ತುತ ಎಷ್ಟು ಸಬಲರಾಗಿದ್ದೀರಿ?
ನಾವು ಮನೇಲಿ ಇರುವಾಗ ಅದೇ ಈಗ ನಾವು ಹೇಳಿದ್ವಿ, ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾಯಿದ್ದೀವಿ. ಆದರೆ ನಾವು ನಾಲ್ಕು ಜನರ ಜೊತೇಲಿ ಸ್ವಲ್ಪ ಒಂದು ಸ್ವಲ್ಪ ಜನರ ಜೊತೆ ಬೆಳೆದಿದ್ದೀವಿ. ಯಾಕಂದರೆ ನಾವು ಅದರಲ್ಲಿ ಖುಷಿ ಅನ್ನಿಸುತ್ತೆ. ಯಾಕಂದರೆ ಒಂದು ಕಡೆ ನಾವು ಕೆಲಸ ಮಾಡೋದು ಹೊತ್ತಲ್ಲ, ನಾಲ್ಕು ಜನರೊಟ್ಟಿಗೆ ಕೆಲಸ ಮಾಡೋದು ನಮಗೆ ಖುಷಿ ಅನ್ನಿಸ್ತು. ಇಂಪ್ರೂವ್ ಆಗ್ತಾಯಿದ್ರೆ ನಮ್ಮ ಗಿರಿಜನದ್ರಲ್ಲಿ ಗೊತ್ತಲ್ಲ ಮೇಡಮ್ ಯಾವ ರೀತಿ ಇದು ಮಾಡ್ತಾರೆ ಅಂತ.
ಹ್ಞೂ.
ಆದರೆ ಮಕ್ಕಳು, ನಮ್ಮ ಮಕ್ಕಳೆಲ್ಲ ಎಜುಕೇಷನ್ ಮಾಡಿರೋರೆ, ಇಬ್ಬರು ಡಿಗ್ರಿ ಮಾಡಿದ್ದಾರೆ. ಮಕ್ಕಳು ಈಗ ಮಗಳು ಒಬ್ಬಳು ಕೆಲಸ ಮಾಡ್ತೈತೆ, ಮಗ ಮನೇಲೇ ಇದ್ದಾನೆ. ಈ ರೀತಿ ನಮ್ಮ ಜೀವನ ನಡೀತೈತೆ.
ಅಂದರೆ ನಿಮ್ಮ ಮೊದಲಿಗೆ ಈ ಕ್ಯಾಂಟೀನ್ ಆರಂಭದ ದಿನಗಳು ಹೇಗಿತ್ತು, ಈಗ ಪ್ರಸ್ತುತ ಎಷ್ಟು ಅಭಿವೃದ್ಧಿಯನ್ನು ಕಂಡಿದೆ?
ಸ್ಟಾರ್ಟಿಂಗಲ್ಲಿ ಜನರು ಯಾರೂ ಸರಿಗೆ ಬರ್ತಿರಲಿಲ್ಲ. ಆದರೆ ಇತ್ತೀಚೆಗೆ ಈಗೀಗ ಒಂದೆರಡು ಮೂರು ತಿಂಗಳಿಂದ ಎರಡು ತಿಂಗಳಿಂದ ಪರವಾಗಿಲ್ಲ, ಜನರು ಸ್ವಲ್ಪ ಬರ್ತಾರೆ, ಕೇಳ್ತಾರೆ, ಏನೇನು ತಿಂಡಿ ಮಾಡಿದ್ದೀರಾ, ಏನು ತಿಂಡಿ ಮಾಡಿದ್ದೀರಾ ಅಂತೆಲ್ಲ ಕೇಳುವಾಗ ನಮಗೂ ಒಂಥರ ಖುಷಿ ಆಗುತ್ತೆ.
ಹ್ಞೂ.
ಯಾಕೆಂದರೆ ಓ ಸಿರಿಧಾನ್ಯದಿಂದ ನಮಗೆ ನಾಲ್ಕು ಜನರಿಗೆ ವಿಷಯ ತಿಳಿಯುತ್ತಲ್ಲ ಅಂತೇಳಿ ನಮಗೆ ಒಂದು ಖುಷಿ ಬರುತ್ತೆ.
ಈಗ ನೀವು ತಯಾರಿಸಿದ ಆಹಾರಗಳೆಲ್ಲ ಸೇಲ್ ಆಗ್ತಿದೆಯಾ?
ಆಗುತ್ತೆ ಆಗುತ್ತೆ, ಅಂದರೆ ಸ್ವಲ್ಪ ಅಲ್ಪ ಬಾಕಿ ಆಗುತ್ತೆ, ಅಂದರೆ ಮಾಡಿದ್ದು ಅಡುಗೆ ಎಲ್ಲ ಸೇಲ್ ಆಗುತ್ತೆ.
ಎಲ್ಲ ಎಲ್ಲೋ ಒಂದು ಕಡೆ ನೀವು ಈ ಒಂದು ಕೆಲಸನ ನಿಭಾಯಿಸ್ತಾ ಒಂದಷ್ಟು ಜನ ಗಿರಿಜನ ಮಹಿಳೆಯರಿಗೆ ಅಭಿವೃದ್ಧಿಯನ್ನು ಕಾಣ್ತಾ ಮಹಿಳಾ ಸಬಲೀಕರಣ ಆಗ್ತಾ ಇದೆ ಹಂಗನ್ಸುತ್ತಾ ನಿಮಗೆ? ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಮೇಡಮ್?
ನನ್ನ ಅನಿಸಿಕೆ ಹೇಳ್ಬೇಕಾಗಾದ್ರೆ, ಯಾಕಂದರೆ ನಾವು ಬಂದಿರೋರಿದೆ, ಇನ್ನೊಂದು ನಾಲ್ಕು ಹೆಣ್ಣು ಮಕ್ಕಳು ಬಂದು ದುಡಿದ್ರೆ ಅವ್ರ ಕುಟುಂಬಕ್ಕೆ ಅವ್ರ ಮಕ್ಕಳಿಗೆ ಒಂದು ಒಳ್ಳೇದಾಗಲಿ ಅಂತೇಳಿ ನನ್ನ ಅನಿಸಿಕೆ. ಯಾಕೆಂದರೆ ಹೆಣ್ಮಕ್ಳೆಲ್ಲ ಈಗ ಸ್ವಲ್ಪ ಜನರು ಮನೇಲೇ ಇರ್ತಾರೆ, ಆ ಮಕ್ಕಳೆಲ್ಲ ಬಂದು ಮಾ ದುಡಿದ್ರೆ ಅವ್ರ ಕುಟುಂಬಕ್ಕೆ ಅವ್ರ ಮಕ್ಕಳಿಗೆ ಒಂದು ವಿದ್ಯಾಭ್ಯಾಸಕ್ಕೆಲ್ಲ ಒಂದು ಒಳ್ಳೆ ಅನುಕೂಲ ಆಗುತ್ತೆ ಅಂತೇಳಿ ನನ್ನ ಅನಿಸಿಕೆ ಆಗುತ್ತೆ.
ಈ ಒಂದು ಮೊದಲಿಗೆ ಈ ಕ್ಯಾಂಟೀನ್ ನಿರ್ವಹಣೆ ಮಾಡಬೇಕಾದ್ರೆ ಏನೆಲ್ಲ ಸವಾಲುಗಳನ್ನ ಎದುರಿಸ್ತಾ ಇದ್ದೀರಿ ಮೇಡಮ್?
ಸವಾಲುಗಳು ಎದುರಿಸ್ಕೋಬೇಕಾದ್ರೆ ನಮಗೆ ಸ್ವಲ್ಪ ನಮಗೇನು ಗೊತ್ತಾ, ಈಗ ಸಿರಿಧಾನ್ಯ ನಾವು ಜನರು ಸರಿಯಾಗಿ ಬಳಸ್ತಿರ್ಲಿಲ್ಲ, ಅದನ್ನೀಗ ಬಳಸೋ ರೀತಿ ಮಾಡ್ತಾಯಿದ್ದೀವಲ್ಲ ನಾವು, ಅದು ಒಂದು ನಾವು ಸವಾಲು ಅಂದ್ಕೋಬೇಕು. ಅದನ್ನು ಒಂದು ಹೆಣ್ಮಕ್ಳಿಗೆ ಒಂದು ಕ್ಯಾಂಟೀನ್ ಮಾಡಿ ಅದನ್ನು ಎದ್ ಮಾಡ್ತಾಯಿದ್ದಾರೆ, ನಾಲ್ಕು ಜನಕ್ಕೆ ಕೊಡ್ತಾರೆ ಅಂತಂದರೆ ಅದನ್ನು ಒಂದು ಸವಾಲು ಅಂದ್ಕೋಬೇಕು.
ಹ್ಞೂ.
ಯಾಕಂದರೆ ನಾವು ಬಂದ ಜನಕ್ಕೆ ವಿಷಯಗಳು ಹೇಳಿ ಇದರಲ್ಲಿ ಈ ರೀತಿ ಇರುತ್ತೆ, ಇದರಲ್ಲಿ ಇದು ತಿಂದರೆ ಆರೋಗ್ಯ ಇರುತ್ತೆ ಅಂತ ಹೇಳಿ ಕಾಪಾಡಿ ನಾವು ನಾಲ್ಕು ಜನಕ್ಕೆ ವಿಷಯ ಹೇಳ್ತೀವಲ್ಲ, ಅದೇ ನಮಗೆ ಒಂದು ಸವಾಲು ಅನ್ನಿಸುತ್ತೆ.
ಇದಕ್ಕೆಲ್ಲ ಕುಟುಂಬದ ಸಹಕಾರ ಎಲ್ಲ ಹೇಗಿದೆ ನೀವು ಈ ಒಂದು ಕೆಲಸಕ್ಕೆ ಬರ್ತಾ ಇರೋದು?
ಒಪ್ಕೊಂಡಿದ್ರು, ಹೋಗಿ ಮಾಡಿ, ಯಾಕೆಂದರೆ ಅದು ಒಂದು ನಾಲ್ಕು ಜನಕ್ಕೆ ಒಳ್ಳೇದಾಗೋದು ಒಳ್ಳೇದಲ್ವ ಅಂತೇಳಿ ಇದಕ್ಕೆ ಮನೇಲಿ ಕೇಳಿಕೊಂಡೆ ನಾವು ಈ ಕಡೆಗೆ ಬಂದಿದ್ದಿದ್ದು.
ಅಂದರೆ ನಿಮ್ಮ ಕುಟುಂಬದಲ್ಲಿ ಒಪ್ಪಿಗೆಯ ಮೇರೆಗೆ ಒಂದು ಕೆಲಸಕ್ಕೆ ಬರ್ತಾ ಇದ್ದೀರಲ್ಲ, ಇದು ನಿಮ್ಮ ಕುಟುಂಬದ ನಿರ್ವಹಣೆಗೆ ಸಹಾಯ ಆಗ್ತಾ ಇದೆಯಾ?
ಆಗುತ್ತೆ ಮೇಡಮ್, ಖಂಡಿತ ಆಗುತ್ತೆ, ಖಂಡಿತ ಆಗುತ್ತೆ.
ನಿಮ್ಮ ಮುಂದಿನ ಗುರಿ ಉದ್ದೇಶ ಏನಿದೆ ಮೇಡಮ್?
ನಾವು ಇನ್ನು ಕ್ಯಾಂಟೀನ್ ಮುಂದು ಮುಂದುವರ್ಸ್ಕೊಂಡು ಚೆನ್ನಾಗಾಗಲಿ ಅಂತ ಹೇಳಿ ನನ್ನ ಭಾವನೆ.
ಹ್ಞೂ ಯಾವ ರೀತಿ ಮುಂದುವರಿಸ್ಬೇಕು?
ಆದರೆ ಇನ್ನೂ ಹೆಚ್ಚೆಚ್ಚಾಗಿ ಜನ ಬರಬೇಕು, ಇನ್ನೂ ಸಿರಿಧಾನ್ಯಗಳನ್ನೇ ನಾವು ಮುಂದುವರಿಸಬೇಕು, ಜನಗಳಿಗೆ ಅದನ್ನು ತಿಳುವಳಿಕೆ ಹೇಳಬೇಕು, ಜನಗಳು ಅದನ್ನು ಬೆಳೆಯುವಂತೆ ಆಗಿರಬೇಕು ಅನ್ನೋದು ಒಂದು ನನ್ನ ಅನಿಸಿಕೆ.
ಓಕೆ. ಸೊ ನಿಮ್ಮ ಥರನೇ ಮಹಿಳೆಯರು ಯಾವುದಾದ್ರೂ ಒಂದು ಕೆಲಸದಲ್ಲಿ ತೊಡಗಿಸ್ಕೋಬೇಕು ಅಥವಾ ಯಾವುದಾದ್ರೂ ಒಂದು ಸ್ವ ಉದ್ಯೋಗ ಮಾಡಬೇಕು ಅಂತ ಇರುವಂಥ ಗಿರಿಜನ ಮಹಿಳೆಯರಿಗೆ ನಿಮ್ಮ ಕಿವಿ ಮಾತು ಅಥವಾ ಸಲಹೆನ ನೀಡೋದಾದರೆ?
ನನ್ನ ಸಲಹೆ ಅಂದರೆ ನಮ್ಮ ಮಹಿಳೆಯರು ಮನೇಲಿ ಕೂತ್ಕೋಬಾರ್ದು. ಯಾಕೆ ಎಲ್ಲರೂ ಅವರವರು ಅವರು ದುಡಿಮೆಯಲ್ಲಿ ಅವ್ರು ದುಡಿಬೇಕು, ಅವರು ಮಕ್ಕಳನ್ನ ಸಾಕೋಬೇಕಾದ್ರೆ ಅವರು ಸಬಲೀಕರಣ ಆಗಬೇಕು. ಏನೋ ಒಂದು ಮನೆ ಅಂತಲೇ ಇರಬಾರ್ದು, ಒಂದು ಕುಟುಂಬ ಅಂತಲೇ ಇರಬೇಕು. ಆದರೆ ಇದ್ರೂ ಹೊರಗಡೆ ಬಂದು ದುಡಿಯೋದನ್ನು ದುಡಿದು ಸಾಧನೆ ಮಾಡ್ಕೋಬೇಕು. ಹೆಣ್ಣು ಮಕ್ಕಳಿಗೆ ಅದೊಂದು ಸವಾಲು ಅಂತ ಹೇಳಿ ನಾನು ಹೇಳ್ತಾ ಇದ್ದೀನಿ.
ಗಿರಿಜನ ಮಹಿಳೆಯರಿಗೆ ಒಳ್ಳೆ ಸಂದೇಶನ ತಿಳಿಸಿದ್ರಿ ಮ್ಯಾಮ್. ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ಬಂದಿದ್ದೀವಿ. ನಮ್ಮ Janadhwani ಕೇಳುಗರಿಗೆ ನಿಮ್ಮ ಸಲಹೆಯನ್ನು ತಿಳಿಸೋದಾದರೆ?
ಕೇಳೋಗರಿಗೆ ನನ್ನ ಎಲ್ರಿಗೂ, ನನ್ನ ಬಂಧುಗಳೇ, ನನ್ನ ಮಿತ್ರಗಳೇ, ಎಲ್ರಿಗೂ ಹೇಳ್ತಾ ಇದ್ದೀನಿ ಅಂದರೆ ಏನು ಗೊತ್ತಾ, ಸಿರಿಧಾನ್ಯದಲ್ಲಿ ನಾವು ಬೆಳಿಬೇಕು. ಆದರೆ ನಮ್ಮ ಮಕ್ಕಳನ್ನ ಆರೋಗ್ಯ, ನಮ್ಮ ಆರೋಗ್ಯ ಈಗಿನ ಕಾಲದಲ್ಲಿ ಬೇಕ್ರಿ ತಿಂಡಿಗಳಿಗಂತ ಹೋಗ್ತೀರಾ, ಬೇಕ್ರಿಗಳನ್ನ ತಿಂಡಿನ ಕಡಿಮೆ ಮಾಡಿ ನಮ್ಮ ಸಿರಿಧಾನ್ಯವನ್ನು ಬಳಸಬೇಕು ಅಂತ ಹೇಳಿ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೀನಿ.
ಭಾಳ ಸಂತೋಷ ಮ್ಯಾಮ್, ಇಷ್ಟೊತ್ತು ನಮ್ಮ ಜೊತೆ ಇದ್ದು ನಿಮ್ಮ ಸಿರಿಧಾನ್ಯ ಕ್ಯಾಂಟೀನ್ದು ಉದ್ಯೋಗ ಇರ್ಬೋದು, ಈ ಗಿರಿಜನ ಮಹಿಳೆಯರು ಇಷ್ಟೆಲ್ಲ ಒಂದು ಸಾಧನೆಯನ್ನು ಮಾಡ್ತಾ ಇರೋದು ಕುರಿತು ಸಾಕಷ್ಟು ಅನುಭವವನ್ನು ನಮಗೆ ಮತ್ತು ನಮ್ಮ ಕೇಳುಗರಿಗೆ ತಿಳಿಸ್ಕೊಟ್ಟಿದ್ದೀರಿ. ಅದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು ma'am.
Thank you madam.
ಕಾರೇಶು ದಾಸಿ ಕರಣೇಶು ಮಂತ್ರಿ, ರೂಪೇ ಚ ಲಕ್ಷ್ಮಿ ಕ್ಷಮಯಾ ಧರಿತ್ರಿ, ಭೋಜೇಶು ಮಾತಾ ಶಯನೇಶು ರಂಭ.
ಆ ತರುಣಿ ಬಾ, ಸ್ವಾಭಿಮಾನಿ ಬಾ, ಬಾ ಗೃಹಿಣಿ ಬಾ, ಸ್ವಾವಲಂಬಿ ಬಾ.
ಹೆತ್ತು ಹೊತ್ತು ಸಾಕಿ ಸಲಹಿ ಕ್ಷಮಿಸಿ ಮಾರ್ಗದರ್ಶನ ನೀಡುವ ಮಾತೃ ಹೃದಯಿ ಹಾಗೂ ಎಲ್ಲ ಕ್ಷೇತ್ರಗಳಲ್ಲೂ ತನ್ನದೇ ಆದ ಸಾಧನೆಗಳ ಮೂಲಕ ಛಾಪು ಮೂಡಿಸುತ್ತಾ ಅಭ್ಯುದಯದ ಮೆಟ್ಟಿಲೇರುತ್ತಿರುವ ಮಹಿಳೆಯರ ಪರಿಚಯಿಸುವ ಸ್ಫೂರ್ತಿದಾಯಕ ಕಾರ್ಯಕ್ರಮವೇ ಮಹಿಳೆ ಕಾರ್ಯಕ್ರಮ.
ಯಾರಿಗಿಲ್ಲಿ ಅಲ್ಲ ನೀನು ಅಡಿಯಾಳು, ಬೇಕು ತಾನೆ ನಿನಗೂ ಒಂದು ಸಮಬಾಳು.
ತಪ್ಪದೇ ಕೇಳಿ ಪ್ರತಿ ಶನಿವಾರ ಬೆಳಿಗ್ಗೆ ಎಂಟು ಗಂಟೆ ನಲವತ್ತೈದು ನಿಮಿಷಕ್ಕೆ ಹಾಗೂ ಮರುಪ್ರಸಾರ ಭಾನುವಾರ ಮಧ್ಯಾಹ್ನ ಒಂದು ಗಂಟೆ ಮೂವತ್ತು ನಿಮಿಷಕ್ಕೆ.